ಬೆಳಗಾವಿಯಲ್ಲಿ ಹಾಡಹಗಲೇ ಗನ್ ಹಿಡಿದು ರಿಯಲ್ ಎಸ್ಟೇಟ್ ಉದ್ಯಮಿ ಮನೆ ಕಳ್ಳತನಕ್ಕೆ ಯತ್ನ. ಬೆಳಗಾವಿಯಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮಿ ತಲೆಗೆ ಐವರು ದುಷ್ಕರ್ಮಿಗಳಿಂದ ಗನ್ ಇಟ್ಟು ಕಳ್ಳತನಕ್ಕೆ ಯತ್ನ ನಡೆಸಲಾಗಿದೆ. ಬೆಳಗಾವಿ ನಗರದ ಬುಡಾ ಕಚೇರಿ ಪಕ್ಕದ ಅಸೋದಾ ಸೊಸೈಟಿಯಲ್ಲಿರುವ ನಿವಾಸ ರಿಯಲ್ ಎಸ್ಟೇಟ್ ಉದ್ಯಮಿ ಮೈನುದ್ದೀನ್ ಪಠಾಣ್ ಮನೆಗೆ ನುಗ್ಗಿ ದರೋಡೆಕೋರರು ಗನ್ ಹಿಡಿದು ರಿಯಲ್ ಎಸ್ಟೇಟ್ ಉದ್ಯಮಿಗೆ ಎಂಟ್ರಿ ಕೊಟ್ಟಿದ್ದ ಗನ್ ಗ್ಯಾಂಗ್. ಫಿಲ್ಮ್ ಸ್ಟೈಲ್ನಲ್ಲಿ ಮನೆಯಲ್ಲಿದ್ದವರಿಗೆ ಗನ್ ಹಿಡಿದು ದರೋಡೆಗೆ ಯತ್ನ. ರಿಯಲ್ ಎಸ್ಟೇಟ್ ಉದ್ಯಮಿ ಮೈನುದ್ದೀನ್ ಪಠಾಣ್ ಹೆಂಡತಿ ಮಗಳ ತಲೆಗೆ ಗನ್ ಇಟ್ಟು ಕಳ್ಳತನಕ್ಕೆ ಯತ್ನ ನಡೆಸಲಾಗಿದೆ. ಪ್ರತಿರೋಧ ತೋರಿದಾಗ ಬಾತ್ರೂಂನಲ್ಲಿ ಕೂಡಿ ಹಾಕಿ ಕಳ್ಳತನಕ್ಕೆ ಯತ್ನಿಸಿದ ದರೋಡೆಕೋರ ಗ್ಯಾಂಗ್. ಶೌಚಾಲಯದ ಗ್ಲಾಸ್ಗಳನ್ನ ಕೆಳಗಡೆ ಚೆಲ್ಲಿ ಕೂಗಾಟ ಮಾಡಿ ಪ್ರಾಣ ಉಳಿಸಿಕೊಂಡ ರಿಯಲ್ ಎಸ್ಟೇಟ್ ಉದ್ಯಮಿ. ಕೂಗಾಟ ಚೀರಾಟ ಹೆಚ್ಚಾಗ್ತಿದ್ದಂತೆ ಕಳ್ಳತನ ಮಾಡುವುದನ್ನ ಬಿಟ್ಟು ಎಸ್ಕೇಪ್ ಆದ ಖದೀಮರು. ನಾಪತ್ತೆಯಾಗಿರುವ ದರೋಡೆಕೋರರ ಗ್ಯಾಂಗ್ ಪತ್ತೆಗೆ ಪೊಲೀಸರು ಜಾಲ ಬೀಸಿದ್ದಾರೆ. ಸ್ಥಳಕ್ಕೆ ಕ್ರೈಂ ಎಸಿಪಿ ಸದಾಶಿವ ಕಟ್ಟಿಮನಿ, ಮಾರ್ಕೆಟ್ ಮತ್ತು ಮಾಳಮಾರುತಿ ಪೊಲೀಸರು ಪರಿಶೀಲಿಸಿದ್ದಾರೆ. Bureau report, MK News, Belagavi.
ನಮಗೆ ಪ್ಯಾರಲೈಸ್ ಆಗಿ ಒಂದು 8 ತಿಂಗಳಾತ ಈಗ. ನಾವು ಮಲ್ಕೊಂಡಿದ್ವಿ ಮನೆ ಬೆಡ್ರೂಮ್ದಾಗ. ನಮ್ದು ಹೆಂಡತಿ ಅಲ್ಲೇ ಕಿಚನ್ದಾಗ ಅಡ್ಗೆ ಮಾಡಾಕ್ತಿದ್ರಿ ಸರ್. ಮತ್ತು ಅವಂಗೆ ಹಿಡ್ಕೊಂಡು ನಿಂತಿದ್ದ.
ಯಾರಿಗೆ?
ಅವ್ ನಮ್ಮ ಹೆಂಡತಿಗೆ, ನಮ್ಮ ಹುಡುಗಿಗೆ. ಮತ್ತು ಅವ ಚಿಲ್ಲಾಟಿ ಹೊಡೆದಿಲ್ಲ, ನಾವು ಆವಾಗ ಹೋಗಿದ್ದೇವೆ ಅಲ್ಲಿ. ಮತ್ತು ಅವ್ನು ನಮ್ಮ ಜಗಳ ಆತ. ನಮ್ಗೆ ಅವ್ನು ರಿವಾಲ್ವರ್ ಹಚ್ಚಿದ್ರಿ.
ರಿವಾಲ್ವರ್?
ಹಾ, ರಿವಾಲ್ವರ್ ಹಚ್ಚಿದ್ರಿ. ಮತ್ತು ನಮ್ಮ ಹೆಂಡತಿಗೆ ರಿವಾಲ್ವರ್ ಹಚ್ಚಿದ್ರಿ. ನಮ್ಮ ಹುಡುಗಿಗೆ ಒಂದು ರಿವಾಲ್ವರ್ ಹಚ್ಚಿದ್ರಿ. ಮತ್ತೊಬ್ಬ ಬಂದ ನಾವು ಜಗಳ ಮಾಡಿದ ಅಂದ್ರೆ ನಮ್ಗೆ ಎರಡು ರಿವಾಲ್ವರ್ ಹಚ್ಚಿದ್ರಿ, ಇಲ್ಲೇ ಒಂದು ಅಲ್ಲೇ ಒಂದು.
ಎಷ್ಟು ಜನ ಇದ್ರು?
ಅವ ಐದು ಮಂದಿ ಇದ್ರಿ.
ಐದು ಮಂದಿ, ನಾಲ್ಕು ಮಂದಿ ರಿವಾಲ್ವರ್?
ಹಾ, ರಿವಾಲ್ವರ್ ಇದ್ರಿ ನಾಲ್ಕು ಮಂದಿಗೆ. ಮತ್ತೆ ಏನ್ ಫೈರಿಂಗ್ ಮಾಡ್ತೀವಿ, ಶೂಟ್ ಮಾಡ್ತೀನಿ ಬಾಯ್ ಮಾಡಿದಂದ್ರೆ ಅಂತ ಹೇಳಿದ. ಹಾ, ನೀನ್ ಕೈ ಕಮ್ಮಿ ಅಂದ್ರೆ ಶೂಟ್ ಮಾಡೋ ನೋಡಿ ಕರ್ಕೊ ಬಲ.
ಎತ್ತರ ಸಂಬಂಧ ಅಂತ ಏನು?
ಏನ್ ಬೇಕಾ ನಿನ್ಗೆ? ರೊಕ್ಕ ಬೇಕಾ? ರಾಬರಿ ಮಾಡಕ್ ಬಂದಿದ್ರೆ 50,000 ಬೇಕಾ ತಗೋ ಅಂತ ಹೇಳಿದ್ ನಾವು. ಏನೂ ಹೇಳಿಲ್ರಿ. ಏ ಬಾಯ್ ಮಾಡಬೇಡ, ಬಾಯ್ ಮಾಡಬೇಡ ಅಟ್ಟೆ ಹೇಳಿದ.
ಬಾಯ್ ಮಾಡ.
ಹಾ, ಮತ್ತೆ ಅದು ಬಾತ್ರೂಮ್ದಾಗ ಒಳಗೆ ಹಾಕಿದ್ ನಮ್ಗೆ.
ಲಾಕ್ ಮಾಡಿ.
ಹಾ, ಲಾಕ್ ಮಾಡಿ.
ಅಂದ್ರೆ ನೀವು ಬಾಯ್ ಮಾಡಂದ್ರೆ?
ಹಾ, ಬಾಯ್ ಮಾಡಿದಂದ್ರೆ. ಮತ್ ನಾವು ಮೂರು ಮಂದಿ, ಮತ್ ಬಾತ್ರೂಮ್ದಾಗ ಗ್ಲಾಸ್ ಇದ್ರೆ ಅದು ಗ್ಲಾಸ್ ತಡಕ್ ಹೋಗ್ತಿದ್ರಿ ನಾವು ಮಂದಿ ಬರಾಕ. ಮತ್ತ ಜೋರ್ಲೆ ಅದು ಬಾತ್ರೂಮ್ ಕಿಟಕಿ ಇದ್ರಲ್ಲ, ಅಲ್ಲಿಂದ ಕೈ ಮಾಡಿ ಜೋರ್ಲೆ ಒದ್ರಿದ್ ನಾವು, ಬಚಾವ್ ಬಚಾವ್ ಅನ್ಗೇಸ್, ಮೈನು ಹೋಯ್ ಮನ್ಯಾಗ ಬರ್ರಿ ಈಗ ಅನ್ಗೇಸ್. ಮತ್ತ ಆಮ್ಯಾಗ ಮಂದಿ ಎಲ್ಲ ಬಂದು ಓಡ್ ಹೋಗಿದ ನಾವು. ಏನ ತಗೊಂಡ್ ಹೋಗಿಲ್ಲ, ಏನಿಲ್ಲ. ಮತ್ತ ಪೊಲೀಸ್ ಡಿಪಾರ್ಟ್ಮೆಂಟ್ ತಾಬಡ್ತೋಬ್ ಬಂತ್ರಿ, ಅವ್ನ್ ಬಾಳ್ ಹೆಲ್ಪ್ ಮಾಡಿದಾನ್ರಿ. ಮತ್ತ ಈಗ ಇನ್ಕ್ವೈರಿ ಮಾಡಾಕತ್ತಾರ.
ನೀವೇನ್ ಕೆಲಸ ಮಾಡ್ತೀರಿ ಸರ್?
ನಾವು ಪ್ಲಾಟ್ ಕನ್ಸ್ಟ್ರಕ್ಷನ್ ಮಾಡ್ತೀವ್ರಿ. ಮತ್ ಈಗ ಒಂದ್ ವರ್ಷ ಆತ ಏನ್ ಮಾಡೋದಿಲ್ಲ, ಏನಿಲ್ಲ, ಮನ್ಯಾಗ ಇದ್ದೀವಿ ಬೇಡ ಬೇಕು. ಹಾ.
ಅಂದ್ರೆ ಯಾವಾಗ ಬಂದ್ರಿ ಸರ್? ಯಾವ ಟೈಮಿಂಗ್ ಯಾವಾಗ ಹೋಗಿದ್ದಾರೆ?
ಈಗ 1:30ಗೆ. ಹಾಂ, ನಮ್ಮ ಹುಡುಗರು ನಮಾಜ್ಗೆ ಹೋಗಿದಾವು. ನಮ್ಮ ಹೆಂಡತಿ, ನಾವು, ನಮ್ಮ ಹುಡುಗಿ, ನಾವು ಮೂರು ಮಂದಿ ಇದ್ರಿ.
ಯಾವ ಯಾವ ಭಾಷೆಯಲ್ಲಿ ಮಾತಾಡ್ತಾರೆ ಸರ್?
ಅವ ಏನು ಇದು ಲೋಕಲ್ ಭಾಷೆ ಮಾಡಿ ಮಾತಾಡಿದ ಅಟ್ಟ. ಬಾಯ್ ಮಾಡಬೇಡ್ರಿ, आवाज करो मत, आवाज करो मत, ऐसा बोल रहे. कन्नड़ में नहीं बोले हो, मैं बोल रहा कन्नड़ में, आवाज करने का नहीं.
ಅಲ್ಲ, ತಲೆ ಗುಂಡು ಹಿಡಿದ್ರಿ, ಏನು ಗನ್ ಹಿಡಿದ್ರೇನು ಸರ್?
ಹಾ, ಇಲ್ಲೇ ಬಡದ್ರಿ ಸ್ವಲ್ಪ.
ಇಬ್ಬರು ಹಿಡಿದ್ರಿ. ನೀವು ಯಾರಿಗೆ ಬಡದ್ರಿ?
ನಾವು ಒಬ್ಬರಿಗೆ, ನಾವು ಒಂದು ಬಡಿದ್ರಿ, ಅವ್ ನಮ್ಗೆ ಇಲ್ಲೇ ಒಂದು, ಇಲ್ಲೇ ಒಂದು ಬಡದ್ರಿ.
ಗನ್ಲೇನ ಬಡದ?
ಹ್ಮ್.
ಬಟ್ ಏನು ಕಳ್ತನ ಅದು ಏನಾಗಿಲ್ಲ?
ಹಾ?
ಕಳ್ತನ ಏನಾಗಿಲ್ಲ?
ಏನಿಲ್ಲ, ಏನಿಲ್ಲ, ಏನೂ ಆಗಿಲ್ಲ.
ಆಯ್ತು.
ನಿಮ್ಮ ಹೆಸರು?
ಮೈನುದ್ದೀನ್ ಪಠಾಣ್.